ನಮಸ್ಕಾರ ಸ್ನೇಹಿತರೆ ನೀವು ನೋಡ್ತಾ ಇದ್ದೀರಾ ಮಹಾಚಂದ್ರ ಯೂಟ್ಯೂಬ್ ಚಾನಲ್ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಿವೃತ್ತ ಸರ್ಕಾರಿ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಮತ್ತು ಕುಟುಂಬ ಪಿಂಚಣಿದಾರರಿಗೆ ನಮ್ಮ ಮಹಾಚಂದ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ ಸ್ನೇಹಿತರೆ ಎಲ್ಲ ಸರ್ಕಾರಿ ನೌಕರರ ದಿನಗಳ ಕನಸಾಗಿರ್ತಕ್ಕಂಥ ಒ ಪಿ ಎಸ್ ಜಾರಿಯನ್ನು ಮಾಡಿಸುವಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘ ಒಂದು ದಿಟ್ಟ ಹೆಜ್ಜೆಯನ್ನು ಮುಂದಿಟ್ಟಿದೆ ಸ್ನೇಹಿತರೆ ನೋಡಿ ಸರ್ಕಾರ ಒಂದು ಮ್ಯಾನಿಫೆಸ್ಟಲ್ಲಿ ಹೇಳಿರೋ ಹಾಗೆ ಒಂದು ಪಂಚ ಗ್ಯಾರಂಟಿಗಳನ್ನು ಯಾವ ರೀತಿ ಕೊಟ್ಟು ಅದನ್ನು ಈಗ ಜಾರಿ ಮಾಡಿದೆಯೋ ಅದೇ ರೀತಿ ಸರ್ಕಾರಿ ನೌಕರರಿಗೆ ಓ ಪಿ ಎಸ್ ಅನ್ನು ಜಾರಿ ಮಾಡೇ ಮಾಡಿದಿವೆ ಅಂತ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಸಭೆ ಸಮಾರಂಭಗಳಲ್ಲಿ ನೌಕರರಿಗೆ ಒಂದು ಭರವಸೆಯನ್ನು ನೀಡಿದರು ಆದರೆ ಇನ್ನೂ ಕೂಡ ಜಾರಿ ಆಗದೇ ಇರತಕ್ಕಂಥ ಕಾರಣ ಸ್ನೇಹಿತರೆ ಕಾದು ಕಾದು ಸಾಕಾಗಿರ್ತಕ್ಕಂಥ ನೌಕರರ ಸಂಘ ಈಗ ರೊಚ್ಚಿಗೆದ್ದಿರ್ತಕ್ಕಂಥದ್ದು ಈಗ ಲಾಸ್ಟ್ ವೀಕಲ್ಲಿ ಉಮಾ ಮಹಾದೇವನ್ ಅಂದರೆ ಭಾರತೀಯ ಆಡಳಿತ ಸೇವೆ ಇವರನ್ನು ಹೋಗಿ ಮೀಟ್ ಮಾಡ್ಕೊಂಡು ಬಂದಿದ್ದಾರೆ ಸ್ನೇಹಿತರೆ ಇವರಲ್ಲಿ ಅವರು ನೌಕರರು ಮಾಡಿರ್ತಕ್ಕಂಥ ಮನವಿ ಏನಪ್ಪ ಅಂತಂದರೆ ಎನ್ ಪಿ ಎಸ್ ಸಮಿತಿ ಏನಿತ್ತು ಸರ್ಕಾರ ರಚಿಸಿರ್ತಕ್ಕಂಥ ಸಮಿತಿ ಸೊ ಅದು ಆದಷ್ಟು ಬೇಗ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸುವಂತೆ ಮಾಡಿ ಅಂತ ಒಂದು ಮನವಿಯನ್ನು ಮಾಡ್ಕೊಂಡು ಬಂದಿದ್ದಾರೆ ಸೊ ಈ ಒಂದು ತಿಂಗಳ ಒಳಗಡೆ ಎನ್ ಪಿ ಎಸ್ ವರದಿಯನ್ನು ಅವರು ಸರ್ಕಾರಕ್ಕೆ ಸಲ್ಲಿಸಿಲ್ಲ ಅಂತಂದರೆ ಮುಂದೆ ನಾವು ಬಂದ ಮುಖಾಂತರ ಒಂದು ಹೋರಾಟವನ್ನು ಮಾಡಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನು ಕೂಡ ಅಲ್ಲಿ ಹೇಳಿ ಬಂದಿದ್ದಾರೆ ಸ್ನೇಹಿತರೆ ಸೊ ಎನ್ ಪಿ ಎಸ್ ಸಮಿತಿ ಈಗ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸದೇ ನೇರವಾಗಿ ಸರ್ಕಾರದ ವಿರುದ್ಧ ಹೋರಾಟ ಮಾಡೋ ಹಾಗಿಲ್ಲ ಸೊ ಸರ್ಕಾರಕ್ಕೆ ಹೋಗಿ ನಾವು ಕೇಳಿದ್ರೆ ಎನ್ ಪಿ ಎಸ್ ಸಮಿತಿ ವರದಿಯನ್ನು ಇನ್ನೂ ಸಲ್ಲಿಸಿಲ್ಲ ಸಲ್ಲಿಸಿದ ನಂತರ ನಾವು ಕ್ರಮವನ್ನು ಕೈಗೊಳ್ತೇವೆ ಅಂತ ಒಂದು ಉತ್ತರವನ್ನು ಕೊಡ್ತಾರೆ ಆದರೆ ಈಗ ಎನ್ ಪಿ ಎಸ್ ಸಮಿತಿ ವಿರುದ್ಧ ನಾವು ಹೋರಾಟವನ್ನು ಸದ್ಯಕ್ಕೆ ಮಾಡಲಿಕ್ಕಾಗೋದಿಲ್ಲ ಆ ಕಾರಣಕ್ಕಾಗಿ ಉಮಾ ಮಹಾದೇವನ್ ಅವರನ್ನು ಹೋಗಿ ಭೇಟಿ ಮಾಡಿ ಬಂದಿರತಕ್ಕಂಥದ್ದು ಸ್ನೇಹಿತರೆ ಇದೇ ಸಂದರ್ಭದಲ್ಲಿ ಈಗ ಸಿ ಎಸ್ ಸಡಾಕ್ಷರಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಆ ಮಹತ್ವದ ನಿರ್ಧಾರವನ್ನು ಕೂಡ ಕೈಗೊಂಡಿದ್ದಾರೆ ಅವರೇ ಹೇಳಿರುವ ಹಾಗೆ ನೋಡಿ ಸರ್ಕಾರ ಬೇರೆ ಬೇರೆ ರಾಜ್ಯಗಳಲ್ಲಿ ಈಗ ಆಲ್ರೆಡಿ ಓ ಪಿ ಎಸ್ ಜಾರಿ ಮಾಡಿರ್ತಕ್ಕಂಥದ್ದು ತಮಿಳುನಾಡಿನಲ್ಲಿ ಈಗ ರೀಸೆಂಟಾಗಿ ಜಾರಿ ಆಗಿದೆ ಸ್ನೇಹಿತರೆ ಓ ಪಿ ಎಸ್ ಸೊ ಹಾಗಾಗಿ ಸಮಿತಿ ಈಗ ನೇರವಾಗಿ ಅದು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದ ನಂತರ ಆ ಮುಂದಿನ ಕ್ರಮವನ್ನು ಕೈಗೊಳ್ಳೋಕ್ಕೆ ಸರ್ಕಾರಕ್ಕೆ ಅನುಕೂಲ ಆಗುತ್ತೆ ಸೊ ಸರ್ಕಾರ ಮನ್ಸು ಮಾಡಿದ್ರೆ ಯಾವುದೇ ಸ್ಕೀಮನ್ನಾಗಲಿ ಎರಡು ತಿಂಗಳಲ್ಲಾದ್ರೂ ಮಾಡ್ಬೋದು ಅಥವಾ ಎರಡು ವರ್ಷಗಳಲ್ಲಾದರೂ ಮಾಡ್ಬೋದು ಹಾಗಂತ ಇನ್ನು ಮುಂದೆ ನಾವು ಕಾಯ್ದಕ್ಕೆ ಸಾಧ್ಯ ಇಲ್ಲ ಅಂತ ಖಡಖಂಡಿತವಾಗಿ ಈ ಸಂದರ್ಭದಲ್ಲಿ ಸಿ ಎಸ್ ಚಡಕ್ಸರಿ ಅವರು ಹೇಳಿರ್ತಕ್ಕಂಥದ್ದು ಸ್ನೇಹಿತರೆ ಕರ್ನಾಟಕ ಬಂದನ್ನು ಮಾಡಲಿಕ್ಕೆ ತಯಾರಿನ ಮಾಡಿಕೊಂಡಿರ್ತಕ್ಕಂಥದ್ದು ಕರ್ನಾಟಕ ಬಂದ್ ಅಂತಂದರೆ ಯಾವ ರೀತಿ ಇರುತ್ತಪ್ಪ ಅಂತಂದರೆ ಮುಂಚೆ ನೀವು ನೋಡಿದ ಹಾಗೆ ಬೆಂಗಳೂರಿನಲ್ಲಿ ಬೃಹತ್ ಒಂದು ಹೋರಾಟವನ್ನು ಮಾಡಿರ್ತಕ್ಕಂಥದ್ದು ಸರ್ಕಾರಿ ನೌಕರರು ಕಚೇರಿಗಳಿಗೆ ರಜೆಯನ್ನು ಮಾಡಿ ಸೊ ಈ ಸಲ ಏನಾದರೂ ತಡವನ್ನು ಮಾಡ್ತು ಅಂತಂದರೆ ಅಥವಾ ಓ ಪಿ ಎಸ್ ಜಾರಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋ ಥರ ಮುನ್ಸೂಚನೆಗಳು ಏನಾದ್ರು ಕಂಡು ಬಂದರೆ ಈ ಸಲ ಮಾಡ್ತಕ್ಕಂಥ ಹೋರಾಟ ಬಹಳ ದೊಡ್ಡ ಪ್ರಮಾಣದಲ್ಲಿರುತ್ತೆ ಪ್ರತಿ ಬೆಂಗ್ ಅಂದರೆ ಬರೀ ಬೆಂಗಳೂರಲ್ಲಿ ಅಷ್ಟೇ ಅಲ್ಲ ಪ್ರತಿಯೊಂದು ತಾಲೂಕುಗಳಲ್ಲಿ ಪ್ರತಿಯೊಂದು ಜಿಲ್ಲೆಗಳಲ್ಲಿ ನಮ್ಮ ಹೋರಾಟ ನಡೆಯುತ್ತೆ ಅಂತ ಈಗ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ ಎಲ್ಲ ಶಾಲಾ ಕಾಲೇಜುಗಳಾಗಿರ್ಬೋದು ಕಚೇರಿಗಳಾಗಿರ್ಬೋದು ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಕಚೇರಿಗಳಾಗಿರ್ಬೋದು ಪ್ರತಿಯೊಂದನ್ನು ಬಂದ್ ಮಾಡಿ ಅದು ಅನಿರ್ದಿಷ್ಟಾವಧಿಯವರೆಗೆ ಬಂದ್ ಮಾಡಿ ನಾವು ಹೋರಾಟವನ್ನು ಮಾಡ್ತೇವೆ ಅಂತ ಈಗ ಎಚ್ಚರಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಸೊ ಈಗಾಗಲೇ ಸರ್ಕಾರಕ್ಕೆ ಒಂದು ಎರಡೂವರೆ ವರ್ಷಗಳು ಮುಗಿದು ಆಗಿದೆ ಸ್ನೇಹಿತರೆ ಇನ್ನು ಎರಡೂವರೆ ವರ್ಷ ಅಥವಾ ಇನ್ನು ಎರಡು ವರ್ಷ ಅಂತಲೇ ಹೇಳ್ಬೋದು ಓಕೆ ಸರ್ಕಾರಕ್ಕೆ ಇದಿರೋ ಅಧಿಕಾರ ಇರ್ತಕ್ಕಂಥದ್ದು ಸ್ನೇಹಿತರೆ ಸೊ ಅಲ್ಲಿ ತನಕ ನಾವು ಕೈಕೊಂಡು ಕೂತ್ಕೊಳ್ಳೋದಕ್ಕಾಗೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿದ್ದಾರೆ ಸೊ ಈ ಒಂದು ತಿಂಗಳಲ್ಲಿ ಎನ್ ಪಿ ಎಸ್ ಸಮಿತಿ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಲೇಬೇಕು ಇಲ್ಲ ಅಂತಂದರೆ ಮತ್ತೆ ನಾವು ಪ್ರೆಷರನ್ನು ಹಾಕಿ ಹಾಕ್ತೀವಿ ಅಂದ್ಬಿಟ್ಟು ಈ ಸಂದ ಸಂದರ್ಭದಲ್ಲಿ ಅವರು ಹೇಳಿರ್ತಕ್ಕಂಥದ್ದು ಸ್ನೇಹಿತರೆ ಈ ಬಾರಿ ಒಂದು ಅಂತಿಮ ನಿರ್ಧಾರವನ್ನು ಕೈಗೊಂಡಿರ್ತಕ್ಕಂಥದ್ದು ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳ್ಬೋದು ಮುಂದೆ ಏನಾಗುತ್ತೆ ಎನ್ ಪಿ ಎಸ್ ಸಮಿತಿ ಈಗ ವರದಿಯನ್ನು ಸಲ್ಲಿಸುತ್ತಾ ಅದಕ್ಕೆ ಸರ್ಕಾರ ಯಾವ ರೀತಿ ಒಂದು ಪ್ರತ್ಯುತ್ತರವನ್ನು ಕೊಡುತ್ತೆ ಅದಕ್ಕೆ ಸರ್ಕಾರಿ ನೌಕರರ ಸಂಘ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಪ್ರತಿಯೊಂದು ಅಪ್ಡೇಟನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ ಮತ್ತಷ್ಟು ಇದೇ ರೀತಿ ಅಧಿಕೃತ ಮಾಹಿತಿಗಳ ಜೊತೆಗೆ ನಿಮ್ಮನ್ನ ಭೇಟಿ ಮಾಡ್ತೇನೆ ನಮಸ್ಕಾರ